ಬೆಳಗುತ್ತಿದೆ ನೋಡ, ಜ್ಞಾನ ಜ್ಯೋತಿ ಶಿವ ಮಧ್ಯಾಹ್ನದ ಹೊತ್ತಿನಲ್ಲಿ ಬೆಳಗುತ್ತಿದೆ ನೋಡ. ಶ್ರೀ ಎಲ್ಲ ಬೆಳಗಾವಿ, ಎಲ್ಲ ರಾಯಬಾಗಿರೋದು ನಮ್ಮ ಹೃದಯದಲ್ಲಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಶ್ರೀಯುತ ಹೊಳಪ್ಪ ಸುಂದ್ರ ಆಶೀರ್ವಾದ ಸಾಧಿ ಕಲ್ಯಾಣ ಸರ್ ಅವರು, ಇನ್ನುಳಿದ ನಮ್ಮ ತಾಲೂಕಿನ ಎಲ್ಲ ಘಟಕಗಳ ಅಧ್ಯಕ್ಷರು, ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಗ್ರಾಮ ಘಟಕಗಳ ಅಧ್ಯಕ್ಷರು ಸೇರಿಕೊಂಡು ಇವತ್ತಿನ ಈ ಜ್ಞಾನ ಜ್ಯೋತಿಯನ್ನ ಬೆಳಗುವ ಮುಖಾಂತರ ನಮ್ಮ ಈ ರಾಯಬಾಗ್ ಪಟ್ಟಣದಲ್ಲಿ, ನಮ್ಮ ರಾಯಬಾಗ್ ತಾಲೂಕಿನಲ್ಲಿ ಮತ್ತು ಬೆಳಕು ಸರ್ ಅವರು ಬಂದಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಯಬಾಗ ತಾಲೂಕು ಮಟ್ಟದ ಕಾರ್ಯಕರ್ತರ ಪೂರ್ವಭಾವಿ ಸಭೆ. ಈ ಸಭೆ ನಿರೂಪಣೆಯನ್ನು ದಿಗ್ಗೇವಾಡಿಯ ಜೆಡಿ ಕವಿ ಜ್ಯೋತಿ ರುಪ್ಪಾಳೆ ಸರ್ ಮಾಡಿದ್ರು. ಈ ಸಭೆಯ ಅಧ್ಯಕ್ಷತೆಯನ್ನು ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ಅವರು ವಹಿಸಿದರು.
ಎಲ್ಲ ಜ್ಯೋತಿ ಸರ್ ಎಲ್ಲರೂ ಇವತ್ತೊಂದು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಅವರ ಅಧ್ಯಕ್ಷತೆಯಲ್ಲಿ ರಾಯಬಾಗ ತಾಲೂಕು ಮಟ್ಟದ ಸಭೆ ಯಶಸ್ವಿ ಆಯಿತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ಅವರು, ರಾಯಬಾಗ ತಾಲೂಕಿನಲ್ಲಿರುವ ಕರವೇ ಗ್ರಾಮ ಘಟಕಗಳನ್ನು ಪುನಶ್ಚೇತನಗೊಳಿಸಿ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಗಟ್ಟಿಗೊಳಿಸಬೇಕು.
ಅಲ್ಲಿಂದ ಹಿಡ್ಕೊಂಡು ಸುಮಾರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂದು ಸಂಘಟನೆಯನ್ನು ನಡೆಸ್ಕೊತ ಬಂದಿದ್ದೇವೆ. ಈ ಸಂಘಟನೆಯಲ್ಲಿ ತಮಗೆ ಗೊತ್ತಿರಬಹುದು, ಅಮೀನ್ ಅವರು ಹೇಳಿದ್ರಲ್ಲ, ನಾನು ಕೂಡ ಫಸ್ಟ್ ಕರ್ನಾಟಕ ರಕ್ಷಣಾ ವೇದಿಕೆ ಕುರ್ಚಿ ಒಳಗೆ ಮಾತಾಡ್ಕೊಂತ ಸಂಘಟನೆ ಮಾಡಕ್ ಹೋದಾಗ
ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಸಕ್ರಿಯವಾಗಿರುವವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ಅವರಿಂದ ಇನ್ನಷ್ಟು ಸಂಘಟನೆ ಬಲಗೊಳಿಸುವಂತೆ ನೋಡಿಕೊಳ್ಳಬೇಕು.
ಗುಡಗನಟ್ಟಿ ಸರ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ತಾಯಿ ಭುವನೇಶ್ವರಿ ದೇವಿಯ ಆ ಜ್ಞಾನ ಜ್ಯೋತಿ ಅವರ ಹೆಸರಲ್ಲಿದೆ, ದೀಪಕ್ ಅಂತ ಹೆಸರಿದೆ.
ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಯಾರೂ ಸಕ್ರಿಯವಾಗಿರೋದಿಲ್ಲ, ಅವರನ್ನು ಮುಲಾಜಿಲ್ಲದೆ ಸಂಘಟನೆಯಿಂದ ತೆಗೆದುಹಾಕಿ ಬೇರೆಯವರಿಗೆ ಸಂಘಟನೆಯ ಜವಾಬ್ದಾರಿ ನೀಡಬೇಕು.
ಅದು ಬಹಳ ತುಂಬಾ ಖುಷಿ ಆಗ್ತಾ ಇದೆ ನಮಗೆ. ಅವರ ಒಂದು ಹೆಸರಿನಲ್ಲೇ ದೀಪ ಇದೆ ಅಂತಂದ್ರೆ.
ಕರವೇಯನ್ನು ಬೇರು ಮಟ್ಟದಲ್ಲಿ ಸಂಘಟಿಸಲು ಪ್ರತಿಯೊಂದು ಗ್ರಾಮದಲ್ಲಿ ಕನಿಷ್ಠ ಐವತ್ತು ಕರವೇ ಕಾರ್ಯಕರ್ತರನ್ನು ಸಂಘಟಿಸಬೇಕು.
ಈ ಸಭೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ನಮ್ಮ ಗುಡಗಂಟವರು ಬಂದಿದ್ದಾರೆ, ಅದೇ ಥರನಾಗಿ ಒಳ್ಳೆಯಪ್ಪರು ಬಂದಿದ್ದಾರೆ, ಅದೇ ಥರನಾಗಿ ಸಾದಿಕಣ್ಣವರು ಬಂದಿದ್ದಾರೆ.
ಅಕ್ಟೋಬರ್ ಹನ್ನೆರಡರಂದು ಬೆಳಗಾವಿಯಲ್ಲಿ ಕರವೇ ರಾಜ್ಯಾಧ್ಯಕ್ಷರಾದ ಶ್ರೀ ಟಿ ಎ ನಾರಾಯಣಗೌಡ ಅವರ ನೇತೃತ್ವದಲ್ಲಿ ಜರುಗುವ ಕನ್ನಡದ ದೀಕ್ಷೆ ಕಾರ್ಯಕ್ರಮದಲ್ಲಿ ತಾಲೂಕಿನಿಂದ ನೂರು ಸ್ವಯಂ ಸೇವಕರನ್ನು ಸಂಘಟಿಸಬೇಕು.
ಅದೇ ಥರನಾಗಿ ಇಲ್ಲಿರುವಂಥ ಪ್ರತಿಯೊಂದು ನಮ್ಮ ಗ್ರಾಮ ಶಾಖದ ಅಧ್ಯಕ್ಷರು ಹಾಗೂ ನಗರ ಘಟಕದ ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು ಹಾಗೂ ತಾಲೂಕದ ಕಾರ್ಯಕರ್ತರು ಹಾಗೂ ರಾಯಬಾಗ್ ಪಟ್ಟಣದ ಕಾರ್ಯಕರ್ತರು ಸೇರಿ ಇವತ್ತೊಂದು ಸನ್ಮಾನ್ಯ ಸಿ ಎ ಟಿ ಎನ್ ನಾರಾಯಣಗೌಡರ ಆದೇಶದ ಮೇರೆಗೆ ಇವತ್ತೊಂದು ರಾಯಬಾಗ್ ತಾಲೂಕು ಮಟ್ಟದ ಸಭೆ ಮಾಡ್ತಾ ಇದ್ದೇವೆ.
ಈ ಮೇಲಿನ ವಿಷಯಗಳನ್ನು ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ಅವರ ಸಮ್ಮುಖದಲ್ಲಿ ಚರ್ಚಿಸಿ ಸರ್ವಾನುಮತದಿಂದ ಅನುಮೋದಿಸಲಾಯಿತು. ಈ ಸಭೆಯಲ್ಲಿ ಉಪಸ್ಥಿತ ತಾಲೂಕು ಘಟಕದ ಅಧ್ಯಕ್ಷರು ಅಶೋಕ್ ಅಂಗಡಿ, ಹೊಳೆಪ್ಪ ಸುಳದಾಳ ಕರವೇ ಜಿಲ್ಲಾ ಸಂಚಾಲಕರು ಬೆಳಗಾವಿ, ಸಾದಿಕ್ ಹಲ್ಯಾಳ ಕರವೇ ಜಿಲ್ಲಾ ಮಾಧ್ಯಮ ವಕ್ತಾರರು ರಾಜುಗಡ್ಡೆ, ನಾರಾಯಣ ಮೇತ್ರಿ, ರಾಜು ಕುಲಗುಡೆ, ರಮೇಶ್ ಜಾಧವ್, ಮಹೇಶ್ ಕೊರವಿ, ಮಹಂತೇಶ್ ಹಳಿಂಗಳಿ, ಕಿರಣ್ ನಾವಿ, ಯುವರಾಜ್ ಕೋಲಕರ ಮುಂತಾದ ಗ್ರಾಮ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ
ಈ ಕರ್ನಾಟಕ ರಕ್ಷಣಾ ವೇದಿಕೆ ಬದಲ ಗ್ರಾಮ ಶಾಖದ ಪ್ರಮುಖಗಳೆಲ್ಲ ಅನಿಸಿಕೆಯನ್ನು ಹಂಚ್ಕೊಂಡ್ರು. ನಾನು ಈಗ ತಾನೇ ನಿಮಗೆಲ್ಲ ಹೇಳ್ಬೇಕಪ್ಪ ಅಂತಂದ್ರೆ, ನಾವು ಎರಡು ಸಾವಿರದ ಮೂರರಲ್ಲಿ ನಂದು ಕಾಲೇಜ್ ಮುಗೀತು. ಕಾಲೇಜ್ ಮುಗಿದ ತಕ್ಷಣ.
ಹಂತವಾಗಿ ಪೂರ್ವಭಾವಿ ಸಭೆಗಳನ್ನು ಮಾಡೋದ್ರ ಮುಖಾಂತರ Karnataka ರಕ್ಷಣಾ ವೇದಿಕೆಯ ಒಂದು ಶಕ್ತಿ ಪ್ರದರ್ಶನ, ಇಡೀ ಜಿಲ್ಲೆಯೊಳಗಡೆ ಒಂದು ಕನ್ನಡದ ಕಾರ್ಯ ಕರವೇ ಕಾರ್ಯಕರ್ತರಿಗೆ ಒಂದು ಕನ್ನಡದ ದೀಕ್ಷೆ ಕೊಡೋದ್ರ ಮುಖಾಂತರ ನಮ್ಮ ಸಂಘಟನೆಯೊಳಗ ಸ್ವಯಂ ಸೇವಕರನ್ನ ತಯಾರಿ ಮಾಡಿಕೊಂಡು ಬೀದರಿಂದ ಚಾಮರಾಜನಗರದ ಯಾವುದೇ ಮೂಲೆಯಲ್ಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯ ಸಭೆ ಸಮಾರಂಭ ಕಾರ್ಯಕ್ರಮಗಳಿಗೆ ಕನ್ನಡಿಗನಿಗೆ ತೊಂದರೆ ಆದ್ರೆ ಆ ಸ್ವಯಂ ಸೇವಕರು ಅಲ್ಲಿ ಹಾಜರಿರ್ತಾರೆ ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಸನ್ಮಾನ್ಯ ಶ್ರೀಯುತ ಟಿ ಎ ನಾರಾಯಣಗೌಡರ ಅಧ್ಯಕ್ಷತೆಯೊಳಗಡೆ ಆ ಕನ್ನಡದ ದೀಕ್ಷೆ ಕಾರ್ಯಕ್ರಮ ಮಾಡ್ತಾ ಇದೀವಿ.
ಪಟ್ಟಣದ ಕಾರ್ಯಕರ್ತರು ಉಪಸ್ಥಿತರಿದ್ದರು. News desk Raybag.
ಇದೇ ಅಕ್ಟೋಬರ್ ಹನ್ನೆರಡನೇ ತಾರೀಕು ಬೆಳಗಾವಿಯ ಗಾಂಧಿ ಭವನದೊಳಗಡೆ ಆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂಥ ಬೆಳಗಾವಿ ಜಿಲ್ಲೆಯ ಮಠಾಧೀಶರನ್ನ ಒಳಗೊಂಡಂತ ಕಾರ್ಯಕ್ರಮ ಆಗ್ತಾ ಇದೆ. ಒಂದು ವ್ಯವಸ್ಥಿತವಾದಂಥ ಕಾರ್ಯಕ್ರಮ ನಡೀತಾ ಇದೆ.
ಎಷ್ಟು ಜನ ಸಂ ಜನಸಂಖ್ಯೆ ಕೊಡುವ ಕಾರ್ಯಕರ್ತರೆಲ್ಲ?
ನಾವು ಇಡೀ ಜಿಲ್ಲೆಯ ಹದಿನೈದು ತಾಲೂಕಾ ಕಾರ್ಯಕರ್ತರನ್ನು ಕೂಡ ಎಲ್ಲರಿಗೂ ಬರಕ್ ಹೇಳ್ತಾ ಇದ್ದೀವಿ. ಆದಷ್ಟು ಹೆಚ್ಚಿನ ಸಂಖ್ಯೆಯೊಳಗಡೆ ಅಲ್ಲಿ ಸೇರಿಸಿ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಏನು ಒಂದು ಶಕ್ತಿ ಇದೆ ಅದನ್ನು ತೋರಿಸ್ಬೇಕಂತ ಹೇಳಿ ನಾವ್ ಯಾಕಂದ್ರೆ ಕಾರ್ಯಕರ್ತರ ಅಲ್ಲಿ ಇಲ್ಲಿ ಈಗ ಎಲ್ಲ ಕಡೆ ನಾವು ಪ್ರವಾಸ ಮಾಡ್ತಾ ಇರೋದ್ರಿಂದ ಇನ್ನ ನಮ್ಮ ತಾಲೂಕಾ ಅಧ್ಯಕ್ಷರ ಕಡೆಯಿಂದ ಪಟ್ಟಿ ತಗೊಂಡು ಆ ಒಂದು ಎಷ್ಟು ಸಂಖ್ಯೆ ಸೇರ್ತಾರಂದ್ರೆ ಮುಂದಿನ ದಿನಮಾನಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಅದನ್ನ ಹೇಳ್ತೀವಿ.
ನಿಪ್ಪಾಣಿಯಲ್ಲಿ ಹಾಗೂ ಮತ್ತು ಬೆಳಗಾವಿ ಹೆದ್ದಾರಿ ಅಲ್ರಿ, ನಾಮಕ ಫಲ ಸ್ವಲ್ಪ ಇನ್ನೂ ಕವರ್ ಆಗಿಲ್ಲ, ಹಿಂದಿ ಮತ್ತು ಮರಾಠಿದಲ್ಲಿ ಇದಾವ್ರಿ ಏನಾರ, ಅದ್ರ ಬಗ್ಗೆ ಏನು ಕ್ರಮ ತಗೋತೀರಿ?
ಮರಾಠಿದಾಗ ಅದಾವ ಅಂತವ್ರಿ.
ಬಹಳಷ್ಟು ಕಡೆಯಲ್ಲೂ ಕೂಡ ಆ ಫಲಕಗಳು ಕೂಡ ಹಂಗೆ ಇದಾವೆ. ಆದ್ರೆ ಬೆಳಗಾವಿ ನಗರ, ಬೆಳಗಾವಿ ಜಿಲ್ಲೆಯಾದ್ಯಂತ ತಾಲೂಕಾ ಮಟ್ಟಗಳಲ್ಲೂ ಸಾಕಷ್ಟು ಬದಲಾವಣೆ ಆಗಿದೆ. ಇನ್ನೆಲ್ಲೆಲ್ಲಿ ಬದಲಾವಣೆ ಆಗಿಲ್ಲ, ನಾವು ಕೂಡ ಮೊನ್ನೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಟೋಲ್ ನಾಕಾಗಳಾಗಿರ್ಬೋದು, ಬೇರೆ ಬೇರೆ ಜಾಹೀರಾತು ಫಲಕಗಳನ್ನು ನೋಡಿದ್ದೀವಿ, ಅದ್ರ ಬಗ್ಗೆ ಗಮನ ಹರಿಸಿದೀವಿ. ಅದನ್ನ ತಕ್ಷಣವೇ ನಮ್ಮ ಅಲ್ಲಿಯ ಸಂಘಟನೆಯ ಮುಖಂಡರುಗಳಿಗೆ ತಿಳಿಸಿ ಬದಲಾವಣೆ ಮಾಡುವಂತ, ಅಲ್ಲಿಯ ತಾಲೂಕಾ ಆಡಳಿತ ಅಥವಾ ಅಲ್ಲಿಯ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿ ಅದನ್ನ ಬದಲಾವಣೆ ಮಾಡುವಂತ ವ್ಯವಸ್ಥೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ.
ಈ ಸಲ ನವೆಂಬರ್ ಒಂದು ರಾಜ್ಯೋತ್ಸವ ವಿಜೃಂಭಣೆನ.
ಹೌದು, ಪ್ರತಿ ವರ್ಷನೂ ಕೂಡ ಎಲ್ಲ ರಾಜ್ಯದೊಳಗಡೆ ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗ ಎಲ್ಲ ಕಡೆ ಪ್ರಾರಂಭ ಆಯ್ತೋ ರಾಜ್ಯೋತ್ಸವ ಬಹಳ ಅರ್ಥಪೂರ್ಣವಾದಂಥ, ಅದಕ್ಕೂ ರಾಜ್ಯೋತ್ಸವಕ್ಕೊಂದು ಒಂದು ಬೇರೆ ರೀತಿಯಂತ ಕಳೆ ಬರ್ತಾ ಇದೆ. ಹಾಗಾಗಿ ತಾಯಿ ಭುವನೇಶ್ವರಿಯ ಒಂದು ಆ ಒಂದು ಉತ್ಸವವನ್ನ ಬಹಳ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ಹೇಳಿ ನಾವೆಲ್ಲ ತೀರ್ಮಾನವನ್ನು ತಗೊಂಡಿದ್ದೀವಿ.
ಸರಿ, thank you.